ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಮೊದಲದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಯುಗಾದಿ ಹಬ್ಬ ಅಂದರೇ ಬೆಲ್ಲ ಕಹಿಯ ಮಿಶ್ರಣ ಆಗಿರುತ್ತೆ. ನಿನ್ನೆ ಜೀವನದ ಕಹಿಯೆಲ್ಲ ಮರೆತು ನಾಳೆ ಬರೋ ಜೀವನ, ಇವತ್ತಿಂದ ಬರೋ ಜೀವನ ಎಲ್ಲ ಸಿಹಿಯಾಗಿರಲಿ ಅಂತ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಫ್ರೆಂಡ್ಸ್, ಮೊದಲದಾಗಿ ಯುಗಾದಿ ಹಬ್ಬ ಆದ ಕಾರಣ ನಾನು ಒಬ್ಬಿಟ್ಟು ಮಾಡ್ತಾಯಿದ್ದೆ. ಒಬ್ಬಿಟ್ಟು ಮಾಡಿ ಏನಕ್ಕೆ ಅಂತಂದರೆ ಒಬ್ಬಿಟ್ಟು, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು, ಬಜ್ಜಿ ಎಲ್ಲನೂ ಮಾಡಿದ್ದೆ.
ನೀವು ದೂರ ಹೋಗ್ಬೇಡ್ರಿ,
ಕಾರಣ ಏನಂದರೆ ನಮಗೆ ಹಿರಿಯರ ಹಬ್ಬ ಅಂತ ಹೇಳ್ಬಿಟ್ಟು ನಾವು ಮಾಡೋದು ಈಗ ಯುಗಾದಿ ಹಬ್ಬಕ್ಕೇ.
ಅಷ್ಟೇ ಇರ್ರಿ. ಮ್ಯೂಟ್ ಇಡ್ರಿ, ಇದಕ್ಕೆ ಮಾಡ್ರಿ ಅದನ್ನು.
ನಮ್ಮ ಅತ್ತೆ ಮಾವನಿಗೆ ನಾವು ಬಟ್ಟೆ ಆಗಿ ಮತ್ತು ಎಡೆ ಹಿಡಿಯೋದೆಲ್ಲ ನಾವು ಯುಗಾದಿ ಹಬ್ಬಕ್ಕೆ ಆದ ಕಾರಣ ನಾನು ಎಲ್ಲನೂ ಅಡುಗೆ ಮಾಡಲೇಬೇಕಾಗಿತ್ತು.
ಈ ಕಡೆ ಪೌಸು ಪೌಸ್ ಗೊತ್ತಿಲ್ವಾ? ಈ ಕಡೆ ಇತ್ತು ನೋಡಿ ಇಲ್ಲಿ.
ಅದೇನಿದು
ಏಕೆಂದರೆ ನಾರ್ಮಲಾಗಿ ಆಗಿದ್ದರೆ ನಾವು ಸಿಹಿ ಒಬ್ಬಟ್ಟು ಒಂದು ಮಾಡಿ ರೈಸ್ ಚಿತ್ರಾನ್ನ ಈ ಥರ ಮಾಡಿ ನಾವು ದೇವ್ರಿಗೆಲ್ಲ ನೈವೇದ್ಯ
ಕೆಳಗಿಡಿ ಒಂಚೂರು.
ಆಯ್ತು, ಪೌಸ್ ನೀವು ಕಡೆ ಬೇಡ, ಇದು ಜಾಸ್ತಿ ತೆಗಿಬೇಡ್ರಿ ಇದನ್ನು.
ಇಡ್ತಾಯಿದ್ವಿ. ಬಟ್ ಇವತ್ತೆಲ್ಲ ಅಡುಗೆ ಮಾಡಬೇಕಾಗಿತ್ತು.
ನಂಗೆ ಒಂದೊಂದೇ ಇದು ಬೇಕಷ್ಟೇ.
ಬಟ್ ಪರವಾಗಿಲ್ಲ, ಮಾಡೋಣ, ಮಾಡಲೇಬೇಕು ಅಲ್ವಾ ಅಂತೇಳ್ಬಿಟ್ಟು ಮಾಡಿದೆ. ಹೀಗಾಗಿ ಎಲ್ಲ ಒಬ್ಬಿಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಒಬ್ಬಿಟ್ಟೆಲ್ಲ ತಟ್ಬಿಟ್ಟು ಒಬ್ಬಿಟ್ಟು ಮಾಡಿದೆ. ಫಸ್ಟ್ ನಾನು ಏನಂದರೆ ಬದನೆಕಾಯಿ ಪಲ್ಯ, ರೈಸು, ಸಾಂಬಾರು ಎಲ್ಲ ಮಾಡಿ ಇಟ್ಕೊಂಡು ಲಾಸ್ಟಿಗೆ ನಾನು ಒಬ್ಬಿಟ್ಟು ತಟ್ಕೊಳ್ಳೋದು ಇಟ್ಕೊಂಡ್ರೆ ಅಂದರೆ ಬೇಗ ಬೇಗ ಆಗಿಬಿಡುತ್ತಲ್ಲ ಅಂತೇಳ್ಬಿಟ್ಟು ಫಸ್ಟು ಒಬ್ಬಿಟ್ಟು ಮಾಡಿಕೊಂಡ್ರೆ ಮಿಕ್ಕಿದ್ದೆಲ್ಲ ಕೆಲಸ ಲಾಸ್ಟಿಗೆ ಉಳಿದ್ರೆ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಫಸ್ಟು ಎಲ್ಲನೂ ಮಾಡ್ಕೊಂಬಿಟ್ಟು ಲಾಸ್ಟಿಗೆ ಒಬ್ಬಿಟ್ಟು ಮಾಡ್ತಾಯಿದ್ದೆ. ಅದೇ ಥರ ಈ ಕಡೆಗೆ ನಾನು ಎಲ್ಲ ಅಡುಗೆ ಮಾಡ್ಕೋತಾಯಿದ್ರೆ ನಮ್ಮ ಮನೆಯವರು ಹೆಂಗೋ ಯಾವತ್ತೂ ಹೆಲ್ಪ್ ಮಾಡಲ್ಲ ಖಂಡಿತ. ಅವರು ಅವರು ಈ ವರ್ಷದಲ್ಲಿ ಮಾಡೋದು ಒಂದೇ ಬೇವು ಬೆಲ್ಲ ಪ್ರಸಾದ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ತವ್ರ ಮನೇಲೆಲ್ಲ ನಾವು ಬೇವು ಬೆಲ್ಲ ಪ್ರಸಾದ ಇರುತ್ತೆ, ಈ ಥರ ಮಾಡ್ತಾರೆ ಅಂತ ನನ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಟ್ ನನ್ನ ಈಗ ಬಂದ ಮೇಲೇ ನಮ್ಮ ಮನೆಯವರು ಎಸ್ಪೆಷಲಿ ಯುಗಾದಿ ಹಬ್ಬಕ್ಕೇ ನಮ್ಮ ಮನೆಯವ್ರು ಮಾಡೋದು ಬೇವು ಬೆಲ್ಲ ಪ್ರಸಾದ. ಅವರೇ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಯುಗಾದಿ ಹಬ್ಬ ಆಗಲಿ, ದಸರಾ ಯಾವುದೇ ಹಬ್ಬ ಆಗಲಿ ನಾವು ಒಬ್ಬಿಟ್ಟು ಹೋಳಿಗೆ ನಾವು ಮಾಡೇ ಮಾಡ್ತೀವಿ. ಬಟ್ ಬೇವು ಬೆಲ್ಲದ ಪ್ರಸಾದ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ.
ಅಲ್ಲೇ ಟ್ಯಾಂಕ್ ಪಕ್ಕದಲ್ಲಿ ನಾನು.
ನಾನು ಈ ಕಡೆ ಹೋಳಿಗೆ ಎಲ್ಲ ಮಾಡ್ತಾಯಿರುವಾಗ ನಮ್ಮ ಮನೆಯವರು ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಬನ್ನಿ ಇವಾಗ ತೋರಿಸ್ತೀನಿ ಯಾವ ರೀತಿ ಮಾಡಿದ್ರು ಅಂತ. ನೋಡಿ, ಮೊದಲದಾಗಿ ಅವರು ಹುರ್ಗಡ್ಲೆ ಇಟ್ಕೊಂಡಿದ್ದಾರೆ, ಅಂದರೆ ಪುಟಾಣಿ ಮತ್ತು ಒಂದು ಮಾವಿನಕಾಯಿ ಮತ್ತು ಮಾವಿನಕಾಯಿ ಮತ್ತು ಬೆಲ್ಲ. ಮತ್ತು ಇದು ನೋಡಿ, ಬೇವಿಗೆ ನಾವು ಸ್ವಲ್ಪ ಹೂವು ತೊಗೊಂಡಿದ್ದಾರೆ, ಹೂವು ಸ್ವಲ್ಪ ಎಲೆ ತೊಗೊಂಡಿದ್ದಾರೆ. ಏನಂದರೆ ಬೇವು ಬೆಲ್ಲ ಎಲ್ಲ ಇವಾಗ ಮಾವಿನಕಾಯಿ ಚಿಗುರು ಬಂದಿರೋ ಸಮಯ ಆದರೆ ಎಲ್ಲನೂ ಮಿಕ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹುರ್ಗಡ್ಲೆಯ ಪೌಡ್ರು ಮಾಡ್ಕೊಂಡು ಬಂದರು, ಮತ್ತು ಬೆಲ್ಲ ಕೂಡ ಪೌಡ್ರು ಮಾಡಿ ಇಟ್ಟಿದ್ದಾರೆ. ಅದರಲ್ಲಿ ಇವಾಗ ಬೇವು ಅದು ಹೂವು ಮತ್ತು ಎಲೆ ಹಾಕ್ತಾಯಿದ್ದಾರೆ. ನೋಡಿ, ಈ ರೀತಿ ಮಾಡಿದ್ದಾರೆ, ಸೂಪರಾಗಿರುತ್ತೆ ಬೇವು ಬೆಲ್ಲ. ನಾವು ಪ್ರತಿ ವರ್ಷ ಇದನ್ನು ನಮ್ಮ ಮನೆಯವರೇ ಮಾಡೋದು, ತುಂಬ ಟೇಸ್ಟಾಗಿರುತ್ತೆ. ಆ ದೇವ್ರಿಗೆ ನಾವು ಪ್ರಸಾದವಾಗಿ ನಾವು ಇಡೋದೇ ಈ ಬೇವು ಬೆಲ್ಲನ. ಬೇವು ಬೆಲ್ಲದ ಪ್ರಸಾದ ಮಾಡಲು ಮರುಸರ್ತಿ ಹೇಳ್ತೀನಿ ನಾನು. ಹುರ್ಗಡ್ಲೆ ಪೌಡ್ರು, ಬೆಲ್ಲ ಮತ್ತು ಮಾವಿನಕಾಯಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡು, ಮತ್ತು ಬೇವಿನ ಹೂವು ಮತ್ತು ಬೇವಿನ ಎಲೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಕಲಸಿ ಇಟ್ಕೊಂಡ್ರೆ ಅದು ಬೇವು ಬೆಲ್ಲದ ಪ್ರಸಾದ ಆಗುತ್ತೆ. ಈ ರೀತಿ ಬರುತ್ತೆ ನೋಡಿ.
ಓಕೆ, ನಮ್ಮ ಮನೆಯವರೆಲ್ಲ ಬೇವು ಬೆಲ್ಲ ಎಲ್ಲ ಪ್ರಸಾದ ಎಲ್ಲ ರೆಡಿ ಮಾಡಿಟ್ರು. ನಾನು ಒಬ್ಬಿಟ್ಟು ಎಲ್ಲ ಅಡುಗೆ ಮಾಡಿದೆ. ನೋಡಿ, ನಮ್ಮ ಮನೆ ನಮ್ಮ ಮನೆ ಹಿರಿಯರು ನಮ್ಮ ಅತ್ತೆ ಮಾವನಿಗೆ ನಾವು ಇಲ್ಲಿ ಬಟ್ಟೆ ತೊಗೊಂಬರ್ತೀವಿ. ಬಟ್ಟೆ ತೊಗೊಂಬಂದ್ಬಿಟ್ಟು ನಮ್ಮ ಮತ್ತು ನಮ್ಮತ್ತೆ ಮುತ್ತೈದೆ ಆಗಿ ಸಾವು ಕಂಡಿರೋದ್ರಿಂದ ನಾವು ಉಡಿ ಎಲ್ಲ ತುಂಬಿ ಅರಿಶಿನ ಕುಂಕುಮ ಹಚ್ಚಿ ಉಡಿ ಎಲ್ಲ ತುಂಬ್ತೀವಿ ನಾವು ಯಾವತ್ತಿದ್ರೂ. ಅದೇ ಥರ ಮಾಡಿರೋ ಅಡುಗೆನೆಲ್ಲ ನೈವೇದ್ಯ ಆಗಿ ಎಡೆಯಾಗಿ ನಾವು ಇಡ್ತೀವಿ. ಈ ರೀತಿ ಎಲ್ಲನೂ ಮಾಡಿರೋ ಪ್ರತಿಯೊಂದು ಅಡುಗೆ, ಎಲ್ಲ ಥರದ ಹಣ್ಣು, ಬಳೆ, ನಮ್ಮ ಸೈಡ್ ಕೊಬ್ಬರಿ ಬೆಟ್ಲ, ಉತ್ತರ ಕರ್ನಾಟಕ ಸೈಡು ಉಡಿ ತುಂಬೋದಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಖಂಡಿತ. ಈ ರೀತಿ ಎಲ್ಲ ಮಾಡಿಬಿಟ್ಟು ನಾವು ನೋಡಿ, ಇದು ಬೇವು ಬೆಲ್ಲದ ಪ್ರಸಾದ ಮಾಡಿದ್ರಲ್ಲ, ಅದು ಕೂಡ ನಾನು ದೇವ್ರ ಮುಂದೆ ಇಟ್ಟಿದ್ದೆ. ಈ ಪ್ರಸಾದನ ದೇವ್ರ ಮುಂದೆ ಇಟ್ಬಿಟ್ಟು ನಾವು ಪೂಜೆ ಮಾಡಿದ್ವಿ. ಅದೇ ಥರ ನಮ್ಮ ಅತ್ತೆ ಮಾವನಿಗೂ ಸ್ವಲ್ಪ ಇಡಬೇಕಲ್ಲ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಅದು ಕೂಡ ನೈವೇದ್ಯ ಮಾಡಿದ್ವಿ. ಈ ರೀತಿ ಇತ್ತು ನಮ್ಮದು ಯುಗಾದಿ ಹಬ್ಬ. ನಿಮ್ಮದೆಲ್ಲ ಯುಗಾದಿ ಹಬ್ಬ ಹೇಗೆ ಆಚರಿಸಿದ್ರಿ, ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ಖಂಡಿತ ಖಂಡಿತ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಅದೇ ಥರ ಯಾವುದೇ ಕಾರಣಕ್ಕೂ ಮರಿಬೇಡಿ, ಬೇವು ಬೆಲ್ಲದ ಪ್ರಸಾದ ಹೇಗೆ ಮಾಡೋದು ಅಂತ ಖಂಡಿತ ನೀವು ಯಾವ ರೀತಿ ಮಾಡಿದ್ರಿ, ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ ತಿಳಿಸಿ. ಅದೇ ಥರ ಲಾಸ್ಟಿಗೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿ ನಿಮಿಷಾಂಬ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟು ಬಂದು ಇವತ್ತಿನ ಯುಗಾದಿ ಹಬ್ಬ ಈ ರೀತಿ ಇತ್ತು. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you.